Kolar ಜಿಲ್ಲೆ ಹಾಲು ಒಕ್ಕೂಟದ ನಿರ್ದೇಶಕರ ಚುನಾವಣೆ ಇಪ್ಪತ್ತೈದನೇ ತಾರೀಕು ನಡೆಯಲಿದ್ದು, ನಮ್ಮ ಎನ್ ಡಿ ಎ ಪಕ್ಷದ ಅಭ್ಯರ್ಥಿಗಳಾದಂಥ ವಡಗೂರು ಹರೀಶ್ ಅವರು, ಚಲುವನಹಳ್ಳಿ ನಾಗರಾಜಪ್ಪ ಅವರು, ಜನಘಟ್ಟ ಕೃಷ್ಣಪ್ಪನವರು ಮತ್ತು ಮಹಿಳಾ ಮೀಸಲು ಕ್ಷೇತ್ರದಿಂದ ಉತ್ತರ ಕ್ಷೇತ್ರದಿಂದ ಲಕ್ಷ್ಮೀಪ್ರಿಯ ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ.
ಸ್ಪೀಡ್ ಕೊಡ್ತಾರೆ.
ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಪಕ್ಷದ ವತಿಯಿಂದ ನಾನು ಮತ್ತು ನಮ್ಮ ಜನತಾದಳದ ಮುಖಂಡರಾದಂಥ ಶ್ರೀನಾಥ್ ಅವರು ಒಗ್ಗಟ್ಟಿಂದ ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರತಿಯೊಬ್ಬ ಮತದಾರರನ್ನು ಭೇಟಿ ಮಾಡಿ ಮತಯಾಚನೆ ಮಾಡಿದ್ದೇವೆ. ತನ್ಮೂಲಕ ಕ್ಷೇತ್ರದ ಎಲ್ಲ ಜನರಿಗೆ ನಾನು ಎನ್ ಡಿ ಎ ಅಭ್ಯರ್ಥಿಗಳಿಗೆ ಬೆಂಬಲವನ್ನು ಕೊಟ್ಟು ಅವರನ್ನು ಅತಿ ಹೆಚ್ಚು ಮತಗಳಿಂದ ಆಯ್ಕೆ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ನಾನು ಪ್ರಾರ್ಥನೆ ಮಾಡ್ತೇನೆ.